ಏ ಸುರೇಶನ, ಮಾನ್ಯ ಒಂದ್ ವಿಚಾರ ಮಾತಾಡಿದ್ವಲ್ಲ, ಅಮ್ಮನು ಒಂದ್ ಎರಡ್ ಟಗರ್ ಮರಿ ತಗೊಂಡ ಕಣಕ್ ಹಾಕಕ ವಿಚಾರ ಮಾಡಿದ್ದೇವಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ ನಡೀತ್ಲಾ ಮೇಸುನ.
ಅಮ್ಮಗ ಮೇಷ ಶರ್ತ್ ಹೊಡ್ಯಾಕ ಒಂದ್ ಎರಡ್ ಮರಿ ತಗೋನು.
ಹ್ಮ್ ತಗೊಂಡ್ಲಾ.
ಇಲ್ಲೇ ಮ್ಯಾಲ ಮರಿ ಅದಾವ ಕಾಂತೈತಿ, ಕುರುಬಗೌಡರ ಅದಾರ ಇಲ್ಲಿ.
ಹ್ಮ್ ನಡಿ ಹಂಗಾರ, ನನಗೊಂದ್ ಮರಿ ಬೇಕು.
ಒಂದ್ ಎರಡ್ ನೋಡಿ ಬರುಂ ಬಾ. ಹಾ, ನೀನು ಅಂತ ತಗೊಳವ ನಡಿ ಹಂಗಾರ, ಹೋಗಿ ಬರು ನಡಿ.
ಫಸ್ಟ್ ಕ್ಲಾಸ್ ನೋಡು ನಡಿ ಬ್ರೋ, ನನಗೊಂದ್ ಬೇಕಾ?
ಇಲ್ಲಿ ಅದಾನಪ್ಪ ಅವಂಗ ಪಾಪ ಕುರುಬಗೌಡ್ರ.
ಏ ಮರಿ ಹಿಡ್ಕೊಂಡ್ ಕುಂತಾನಲ್ಲ ಇಲ್ಲೇ.
ನಮಸ್ಕಾರ ಏ ಕುರುಬಗೌಡ್ರ.
ನಮಸ್ಕಾರ ಬರ್ರಿಪಾ ಸುಳ್ ಮಕ್ಕರ, ಹೋಗಿ ಹೇಳಿ ಎರಡ್ ದಿವಸ ಆತ್ ನಿಮಗ. ಈಗ ಬರೋದು ಈಗ ನೀವು ಬರ್ಲಿಕ್ಕ ಕಟ್ಗ ಹೇಳಿದನ ಅವ್ ಕಟಕ್ ಬಂದ ನೋಡ್ರಿ ಅಲ್ಲಿ.
ಅಲ್ಲ ಅವ್ನು ಹೇರದ ಅವಳು ಒಂದ ಮೋಸ ಮಾಡಿದಪ್ಪ ಅವ್ನ್. ಕ
ಏನು ಮರ ಅವಾಗ ಹೇಳಿ ಎಷ್ಟು ದಿವಸ ಆತ ಹೇಳಿ ಮರಿ ಮತ್ ಕಟ್ಕೊಂಡ್ ಕರ್ಸ್ಯಾನಂತಲ ಅವ.
ಕಟಕರ್ ಬಾಳ ಸುಮಾರು ಮರಯ.
ಹೆಂಗ್ ಮಾಡುದೀಗ?
ಏನ್ ನೋಡೋಣ ಬಾ, ಅಲ್ಲೇ ಹೋಗೋಣ, ಏನ್ ಆಕತಿ ಅಲ್ಲಿ ಏನ್ ನೋಡೋಣ.
ನಡಿ ಹೋಗ್ ನಡಿ ಆಕಿನ.
ಅಲ್ಲ ಅವ್ನು ಹೇರದ ಅವಳ ಕಟಕೊಬ್ಬ ಬಂದಾನಪ್ಪ ಏನ
ಹೆಂಗ್ ಮಾಡುದು ಮರ ಇನ್ನ ಇಲ್ಲ ಐಡಾ ಮಾಡೋದು ಅದಕ್ಕೊಂದ ಆಕಿನ ಆಕಿನ ದಬ್ಬ ಹಾಕಿ ಕಟ್ಕನ್ನ ಓಡಿಸಿ ನಾವ ಮರಿ ತಗೊಂಡ್ ಹೋಗುಲ್ಲ.
ಏನ. ಹಾ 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 ಎಷ್ಟ ನಾಲ್ಕು ದುಡ್ಡು ಹೆಚ್ಚಾಗ್ಲಿ ಅದ, ಕಟ್ಕಗ್ ಮಾತ್ರ ಮರಿ ಬಿಡುವಂಗಿಲ್ಲ.
ಹಾ ಆಗ್ಲಿ ಬಾ ಆಕಿನ ಆಕಿನ ಅವಂದ್ ಹಾಕತ್ತೋ ನಮ್ದ್ ಹಾಕತ್ತೋ ನೋಡಿ ಬಿಡು ಬಾ.
ಹಂಗಾರ ಮಾಡಿ ಅಲ್ಲಿ ಬಾ, ಅಲ್ಲಿ ನೋಡೋಣ ಆಕಿನ. ಹ್ಮ್ ಏನಪ್ಪ ಕಾಕ, ಏನ ಈ ಕಡೆ ಬಂದಿ?
ಏ ಮರಿ ನೋಡಾಕ್ ಬಂದಿ ನೋಡ್ಪದ.
ಹೌದು, ಏನು ಮಾರಾಯ, ಕೆಲಸ ಒಂದ್ ಫೇಲ್ ಆಗೈತಪ್ಪ.
ಹಾ ಯಾಕಪ್ಪ?
ಏನ್ ನಮಗ್ ಕುರುಬಗೌಡ ಎರಡ್ ಮರಿ ಬೇಕಾಗಿದ್ದು ಹೇಳಿದ್ದೆವು, ಮತ್ ನಮಗ್ ಬಾ ಅಂತಿದ್ದ, ನಾವು ಬಂದೆವು ಮರ.
ನೀನು ಬಂದಿಯಲ್ಲಪ್ಪ ಅಡ್ತಾರ ಸುಳಿ ಮಗ, ನಮಗೂ ಹೇಳ ನಾವ್ ಮರಿಯ
ಮತ್ತ ಅವ್ ನನಗೂ ಹೇಳ್ಯಾನಪ್ಪ.
ಹೇಳಿರ ಮತ್ತೇನ ಗೊತ್ತಿಲ್ಲ ಬಂದ್ಬಿಟ್ಟಿಯ.
ಅಲ್ಲ
ಏ ನನಗೇನ್ ಗೊತ್ತಪ್ಪ ನಿಮ್ಮಂತ ಸುಳಿ ಮಕ್ಳು ಇಲ್ಲಿ ಬರ್ತಾರ ಅಂತೇಳಿ.
ಏ ಚಿಪ್ಪಾಡಿ ಸುಳಿ ಮಗನ ಒಂದ ಅವ್ ಎಲ್ಲಾ ಎಲ್ಲಾ ಕಡೆ ಅಡ್ತಾರ ಮಾಡಿ ಬಿಟ್ಟಾನ ಈಗ.
ಏ ನಾ ಏನ್ ಮಾಡ್ಲಿ, ಅವ್ ಕುರ್ಯಾ ಹೇಳ್ಯಾನು ನಾ ಬಂದಾನ.
ನಮಗೂ ಹೇಳ ಮಗನ ಅವ.
ಏ ಕೇಳ ಅವನ ಕರ್ಸ್ಕ್ಯಾರ
ಇವ್ನ ಹೇರದ ನೋಡೋಣ ತಗೋಪ, ನೋಡೋಣ ಹಂಗ ಮರಿ ಒಯ್ ನೋಡೋಣ.
ಸುಳಿ ಮಕ್ಕಳ್ರೆ.
ಏ ಕರಿ ತಮ್ಮ ದೋಸ್ತ್ ಕರಿ ಅವನ.
ಏ ತಮ್ಮ, ಏ ಬಾಯ್ಲೆ ಕುರುಬಗೌಡ, ಏನು ಮರ ಇವ್ ಎಲ್ಲಾ ಕಡೆ ಜಗಳ ಹಚ್ಚಿಟ್ಟಾನು.
ಗದ್ದ ಹಿಡಿಸ್ಬಿಟ್ಟ ನೋಡಿ ಗಾರ್ ಹೆಂಗ್ ಮಾಡೋದಕ್ಕಿನ ಈಗ.
ಏ ಮೊದಲ ಅವ್ನ್ ಕೂತಿಲ್ಲ.
ಏನು ಸುಳಿ ಮಗನ ಗೊತ್ತಾಗುಲ್ಲ ಅವ್ರಿಗೆ ಹೇಳಂತೀಯ ನನಗೂ ಹೇಳಿ ಅಂತಲ.
ಹಂಗ್ಯಾ ಸುಳಿ ಮಗನ ಮೊನ್ನೆ ಹೇಳಿದನ ಅವ್ರಿಗೆ, ಅವ್ರು ಬರ್ಲಿಲ್ಲ ಅಂದ್ರ ನಾ ಏನ್ ಮಾಡ್ಬೇಕ?
ಮತ್ತ ಅವ್ರು ನನ್ ಜೋಡಿ ಬಂದ್ ಕೇಳಾಕತ್ತಾರಲ್ಲ ಈಗ.
ಅವ್ರೇನ್ ಕೇಳ್ತಾರ ಮಗನ, ನಿನಗ್ ಹೊಂದ್ರ ನೀವ್ ಹೋಯ್, ಅವ್ರಿಗೆ ಹೊಂದ್ರ ಅವ್ರು ಹೋಯ್ತಾರ, ನಾನ್ ನಿಮ್ಮೆಲ್ಲ ಜಗಳ ಮಾಡ್ತೀಯ ಬೋಸಡಿಕೆ.
ಆತಾತು ಎಟ್ ಎಟ್ ಮರ್ಯಾದ ಹೊಂದಿಸ್ಕೊಡಂಗಾರ.
ಏ ಕುರುಗೌಡ, ನೀನು ಏನು ಗುದ್ದಾಡಕ್ ಹೋಗ್ಬೇಡ, ಏನ ಮರಿ ಯಾವ ತೋರಿಸು, ಆಮೇಲೆ ನಾವು ಎಲ್ಲಾ ಮಾಡ್ತಾವ ಅದನ್ನ.
ಅವಂಗೈತಿ ನಮಗೈತಿ ಇವತ್ತ ಮರಿ ತೋರ್ಸು ಒಂದ.
ಹಾ,
ಆ ಬಿಳಿ ಮರಿ ಒಂದ, ಆ ಕರಿ ಮರಿ ಒಂದ ನೋಡ್ರಿ.
ಇದೊಂದ್ ಬಿಳಿ ಮರಿ, ಅದೊಂದ್ ಕರಿ ಮರಿನಾ?
ಹಾ ಅದೊಂದ್ ಕರಿ ಮರಿ
ಹಾ, ಅಲ್ಲಿ ಹೇಳ ಅಲ್ಲಿ.
ನೋಡ್ರಿ ಹಂಗ.
ಹ್ಮ್ ಏನಪ್ಪಾ ಅಡ್ಸಿ ಮಗನ ಮರಿ ಒಯ್ಯಾವನ ಹಂಗಾರ?
ಮತ್ತೇನ್ ಹಂಗ ಬಿಟ್ಟು ಹೋಗಾಕ್ ಬಂದನ ಅಂತ ತಿಳ್ಕೊಂಡ್ರಿ ನಾವ್ ಸುಳಿ ಮಕ್ಳ್ರೆ ಅವಂದ ಮರಿ ಒಯ್ಯಾಕ ಬಂದನ. ಒಬ್ರ ಹೋಗ್ರೆ, ನಿಮ್ಮಂತವ್ರ ನೂರ ಎಂಟು ಜನ ಬೆಟ್ಟಕಾರ ನಮ್ಗ್ ದಿನ ಮಕ್ಳು ಬಂದಾರು ಮರಿ ಹೋದ ಬಿಡ ಅವ ಅಂತ. ಏ ನಿಮ್ ಹೆರದ ಅವಳ ಅಡ್ಡಿ ಒಂದ.
ದೋಸ್ತ ಹೆಂಗ್ ಮಾಡೋದಪ್ಪ ಇವ್ನು ಇವ್ನು ಏನ ಎದಕ್ಕೂ ಹಿಂದಕ್ಕ ಸರಿವಲ್ಲ.
ಹ್ಮ್ ಇಲ್ಲ, ಆಕಿಗೊಂದ ಪ್ಲಾನ್ ಮಾಡೋಣ.
ಹಾ
ಹಂಗಾರ ನಾವು ಸುಮ್ ಇರ್ಲಿ ಬಿಡ, ವೈರ್ಪಾ ಒಯ್ತಾನ ಅಂತಂದ್ರ ಸುಮ್ ಬಿಡ್ತಿದ್ವ.
ಹಾ
ಅವ ಮಗ ಈಗ ಹೋಗ್ರೆ ಹುಚ್ಚ ಕೊಡ್ರಿ ಎಂದ್ ಓದಿರಿ ಅಂತಾನ.
ಈ ಬುಗಾಣಿ ಸುಳ ಮಗ ಬೇಕಾದಾಗ್ಲದ ಅವ ಇಟ್ಟು ಹ್ಯಾಂಗ್ ಬಿದ್ದಾನ ಅಂದ್ ಬಳಕ ನಾವು ಒಟ್ಟ ಬಿಡುನ್ ಬೇಡ ಅವ್ನು.
ಹ್ಮ್ ಹ್ಮ್ ನಾವು ಕನಕ್ ಬಿಡು ಮಕ್ಕಳದೇವ್ ಮರಿನ ತಗೊಂಡ ಬಿಡು ನಡಿ.
ಹಾ ನಡಿ ನಡಿ.
ಏನೋ ಮಕ್ಕಳ್ರೆ ಕುಚ್ಚು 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 ಮಾತಾಡಕತ್ತಿರ್ಲೆ, ಏನೇ ಇದ್ರು ನೇರವಾಗಿ ಮಾತಾಡ್ರಿ.
ಏ ಮಗನ,
ಗಂಡ ಮಕ್ಳು ಅಂತಾರ ಅದಕ್ಕ, ಸುಳಿ ಮಕ್ಳು ಕುಚ್ಚು ಕುಚ್ಚು ಮಾತಾಡ್ತಾರ. ನಿಮ್ ಹೆರದವಳ ಅವ್ ಕುರಿಗಾರ ಹೇಳ್ಯಾನು ನಾ ಬಂದೇನಿ ಇಲ್ಲಿ ಮರಿ ಒಯ್ಯಾಕ, ಮಕ್ಳು ಬಂದಾರ ನಾವು ಬಂದವ್ ಮರಿ ಒಯ್ಯಾಕ ಅಂತೇಳಿ.
ಏ ಸುರೇಶನ, ಏನಪ್ಪ ಇವ? ಏ ಗೂಗಿ ಮಾರ್ಯಾವನ ಎಲ್ಲಿ ಗಂಟು ಬಿದ್ದು ನಾವ್ ಹೇಳಿ ಎಂಟು ದಿವಸ ಆತವಾಗ. ಹೇಳಿ ಎಂಟು ದಿವಸದ ಮ್ಯಾಲ ಮತ್ ಸಂಸ್ಕಾರ ಕೊಟ್ಟವನವ. ಸಂಸ್ಕಾರ ಕೊಟ್ಟ ಮೇಲೆ ಹೆಂಗ್ ಹೋಯ್ತು ಮಗನ? ನಾವು ಮರಿ ಒಯ್ಯಾವ್ರ ಅವ್ರ ಒಯ್ಯಾವ್ರ.
ಏ ಮುಂಗ್ಲಿ ಮೋತಿ ಸುಳಿ ಮಗನ, ಊರಿ ಮಿಕ್ಕಿ ಸುಳಿ ಮಗ ನೀ ಅದಿ, ನನಗ್ ಮುಂಗ್ಲಿ ಮೋತಿ ಸುಳಿ ಮಗ ಅಂತಾನ. ನಿನ್ ಹೆರದವಳ ತಿಂಡಿದ್ರ ನನಕಿಂತ ಹೆಚ್ಚ ರೇಟ್ನ್ಯಾಗ ತಗೊಂಡ್ ತೋರ್ಸ, ದಮ್ ಗೊತ್ತಾಗತ್ತೆ.
ಹಾಗೆ ಹೋಗ್ಲಿ ಮಗನ.
ಇವನು ಹೆರದ ಅವಳ ಹಡ ತೆಲಿಗಿಲಿ ಸುದ್ದ ಐತಿ ಲೋ ಸುಳೆ ಮಗಂದ.
ಮಗ ಬಂದಾನು ಎತ್ತರ ಮಾತಾಡ್ತಾನ.
ಅಲ್ಲೋ ಬೋಸಡಿ ಮಕ್ಕಳ್ರೆ ಮರಿ ನೋಡಾಕತ್ತಾನಿ ಬಂದಿರಿ, ಏ ನಿಮಗೂ ಹೇಳ್ಯಾನು ನನಗೂ ಹೇಳ್ಯಾನ ಅಂತೀರಿ ಮಕ್ಕಳ್ರೆ.
ಮಗನ ಸಂಸ್ಕಾರಕ್ಕೆ ಕೊಟ್ಟೇವ್ ನಾವ.
ಸಣ್ಣಗ ಕ ಕ ಕ ಕ ಅನ್ನೋದು ಬೇಡ.
ಏ ಇವನು ಅವನ ಇವಂದೇನೋ ತಿಂಡಿ ಬಾಳ ಐತಿ. ತುರ್ಸಿನ ಮ್ಯಾಲ ಯಾವಾರ ಇಲ್ಲಿ, ತಿಂಡಿ ಮ್ಯಾಲ ಯಾವಾರ ಇಲ್ಲಿ.
ಹಾ ಆಗ್ಲೆ ಕರ್ಲೆ ಇವ್ರು.
ಆಗ್ಲೇ ನಡಿ, ಆಕಿನ ಆಕಿ ನೋಡೇ ಬಿಡ್ ನಾವು ಮಗನ ಅವನು.
ಏ ಕಟಕ್ ಸುಳೆ ಮಗನ, ಇವ್ ಐತಲ್ಲ ಇವತ್ ಬೆಳಿಗ್ಗೆ ಎದ್ದು ಯಾರ್ದೋ ಚಲೋ ಮಕ ನೋಡಿದಂಗ ಕಾಣುಲ್, ಈಕಿಗೆ ಏನೋ ತುಂಬೆ ಬಂದೈತೆ.
ಅದಕ್ಕ ಸುಮ್ ಬಿಟ್ಟೇವಿ ಮಗನ.
ಏನ ನಿನ್ನ ಅವನು ಯಾಕೋ ಸುಳೆ ಮಗನ
ಏ ಬೋಸಡಿ ಮಕ್ಕಳ್ರೆ ಬೆಳಿಗ್ ಬೆಳಿಗ್ಗೆನೆ ನೈಟಿ ನೈಟಿ ಹಾಕೊಂಡ್ ಬಂದಿರ ಹೆರದವಳ ನೀವು.
ನೀ ಹಾಕೊಂಡ್ ಬಂದೆ ಮಗನ.
ಏ ಸುಳಿ ಮಗನ ನೂರ ಎಂಟು ದಂಧೆ ದಿನ ಇದನ್ನ ಮಾಡ್ತಾನ ನಾಳೆ ಸುಳಿ ಮಕ್ಕಳ್ರೆ ಸೀದಾ ಮಾತಾಡ್ರಿ.
ಏ ನಿನ್ನಂತ ಯಾರುಗಳು ಎಲ್ಲಾರು ಮಾಡ್ತಾರ ಮಗನ,
ನಿಮ್ಮ ಹೆರದವಳ
ಸುಳ್ಳಿ ಮಗನ ಮೊದಲ್ ಸಂಸ್ಕಾರ ಕೊಟ್ಟವ್ರ ನಾವ.
ಅದ್ ಇರುವಾತಕ್ ಸುಳಿ ಮಕ್ಕಳ್ರೆ ದಮ್ ಇದ್ರ ಮರಿ ತಗೊಂಡ್ ತೋರ್ಸ್ರಿ.
ತಗೊಂಡ ಬಿಡ್ತಾವ.
ಹಾಗೆ ಹೋಗ್ಲಿ ಮಗನ.
ತಗೋರಿ ನಿಮ್ಮ ಅವ್ರ ತಗೋರಿ.
ಏ ನಿನ್ನ ಅವನ ನನಗ ನಿನ್ನ ಅವನಂತೆ.
ಏ ದೋಸ್ತ್ ದೋಸ್ತ್ ದೋಸ್ತ,
ಏ ಬಿಡಿಲೇ ಅವನು ಅವನ ಇವನ.
ಇರ್ಲಿ ಬಿಡಿ ಇರ್ಲಿ ಬಿಡಿ, ಜಗಳ ಮಾಡ್ಬೇಕತ್ತ.
ಏ ನೋಡವನ ಮುಳ್ಳಂದಿ ಅಂತ ಹಚ್ಚಿ ಮಗನ ಮಕ ನೋಡವನ ಅವನ ಅವನ ಮಕ ಕಟ್ಟಕೋ ಏನೋ ಅವನು ಅವನ ಅವನ ನೋಡವನ ಮಗ ಯಾಟ್ ಮರಿ ಒಯ್ಯಾಕಿಲ್ಲ ಇಳ್ದಲ್ಲಿ ಇದೆಲ್ಲ ಮಾತಾಡ್ದನ್ ಚಿಪ್ ಚಿಪ್ಪಾಡಿ ಹಡಿಸಿ ಮಗನ ಒಂದ
ಇರ್ಲಿ ಬಿಡಿ ಇರ್ಲಿ, ಸ್ವಲ್ಪ ಶಾಂತ ತಗೋ, ಸ್ವಲ್ಪ ಶಾಂತ ತಗೋ, ಶಾಂತ. ಇರ್ಲಿ ಇರ್ಲಿ
ಏ ಕೈ ಬಿಡೋಲೆ ಕೈ ಬಿಡವಣ. ಒಂದ್ ಕೊಟ್ನಿ ಅಂದ್ರ ಮೂಗುಣ್ಯಾಗಿಂದ ಗೊಣ್ಣಿ ಸಿಡ್ದಿಟ್ಟು ದೂರ ಹೋಗತ್ ಮಗನ.
ಒಂದ್ ಬಿಡಬಾರ್ದು ಬಿಟ್ರ ಮಗನ ಹಿಂದ್ ಹೆಂಡಿನ ಹಾಕ್ತಿ.
ಫೋನ್ ಹಚ್ಚ ಬರ್ದ ಹಚ್ಚಿನಿ ಅಂದ್ರ ಮುಕ್ಕಳಿ ಮೇಲೆ ಚರ್ಮಣ ಹೋಗತ್. ಎಟ್ರಲ್ಲಿ ನಿಮ್ದ?
ಏ ನನಗೈತಿ ನಿನಗೈತಿ, ಮತ್ತೊಬ್ಬರಿಗೆ ಫೋನ್ ಹಚ್ಚಿ ಹೆಂಗಸೂರ್ ಅಂತವನ.
ಏ ಬಿಡಲೇ ಬಿಡ, ಒಬ್ಬ ಬರ್ಲಿ ಅವ.
ಏ ಕೈಯಾರ ಬಿಡು ಒಯ್ಯಾಡಕಿನ
ಇವನು
ಬಿಡು ದೋಸ್ತ, ಬಿಡು ಬಿಡ.
ಈಕಿನ
ಹೇಳದ ಏನ್ ಇಬ್ಬ ಇಬ್ರು ಅದಿರಿ ಅಂತ ಹೇಳಿ ಜಿಗದಾಡಕತ್ತೀರಿ ಮಕ್ಕಳ್ರೆ.
ಈಕಿನ ಈಕಿನ ನೋಡಿ ಈಕಿನ
ನಿಮ್ಮ ಹೆರದವಳ
ಏ ನಿಮ್ಮ ಅವಳ ನಾವ್ ಮತ್ತ ರೊಚ್ಚಿಗೆದ್ ನಿಂತ್ರ ನಿಂದ ಏನು ಕೋನ ಸಿಗುದಿಲ್ಲ.
ಈ ಈಕಿ ತಲೆ ಮ್ಯಾಗಿನ ಟಪ್ಪಿಗೆ ಹಾರಸಿಲ್ಲ ಈಕಿದ್ವ.
ಯಾಕೆ ಹಾರಾಡ್ತಾವ ಲೇವ?
ಏ ಹಾಗೆ ಹೋಗ್ಲಿ ಬೇಡ ಬಾ ರೇಟ.
ಏ ಚಿಪ್ಪಾಡಿ ಹಡ್ಸಿ ಮಕ್ಕಳ್ರೆ.
ಏ ನಿನಗಾರ ನೀ ತಗೊಂಡ್ ನಮಗಾರ ನಾವ್ ತಗೋತಾವ.
ಏ ಏ ಸಾವ್ಕಾರನ್ ಕರ್ಸರ್ಲೆ,
ಹಂಗ್ಯಾಕ್ ಮಾಡ್ತಿ ಬೈ ತೊಟ್ಟಿವ ನಿಮ್ಮ ಅವಳ.
ಏ ಹೆಣ್ಣು ಗುಂಡಿ ಅನಗತೆ
ಕುರಿ ಸಾವ್ಕಾರನ್ ಕರ್ಸ್ರಿ ಮಕ್ಕಳ್ರೆ.
ನೀ ಹೇಳ ಮಗನ, ಈ ಸಾವ್ಕಾರ ಆಮೇಲೆ ಬರ್ತಾನವ.
ಮಾಡ್ದ ಹೆಣ್ಣು ಗುಂಡಿ ಮಾಡ್ತಾನ ಅವನು.
ಏ ಹೇಳ್ರಲ್ಲ, ಎಟ್ ಹೇಳ್ರಿ ಹಂಗಾರ ನೋಡೋಣ. ಮಾಡ್ಬ್ಯಾಡ್ರಿ ತಾಪ, ತಲಿ ಆಗೈತ್ಲೆ ಮೊದಲ ಹಾಪ, ಮುಕ್ಳಿ ಮುಚ್ಕೊಂಡ್ ಹೋರ್ಲೆ ಗಪ್ ಚುಪ್ಪ ಹಚ್ಚಿ ಮಕ್ಕರಿ.
ಏ ಹೋಗ್ಲೇ ಹುತ್ತ, ತಿಂದಂಗಲ್ಲ ಗೊಂಜಾಳ ನೊತ್ತ, ಕಿತ್ತೇವ್ ನಿನ್ ತೆರ್ಯಾನ್ ಕೊತ್ತ.
ಏ ಮಕ್ಕಳ್ರಿ, ಗಟ್ಟಿ ಅದಾವ್ಲೆ ತಲಿಯಾಗಿನ ಪುಚ್ಚ, ನಿಮ್ಮವ್ರ ಆಗಿರ್ ನೀವು ಕೋಳಿ ಪುಚ್ಚ. ಒಂದ್ ಹೊಡಿಬಾರ್ದ ಹೊಡ್ದ್ನಿ ಅಂದ್ರ ಮಕ್ಕಳ್ರಿ ಹಿಡಿತೈತಿ ನಿಮ್ ಪಂಜಾಳ ನುಚ್ಚ.
ಏನು ಮರಯ ಮುದೋಳ ನಾಯಿ ಗತೆ ಮಕ ಮಾಡ್ಕೊಂಡ್ ಇವ್ನು ಒಟ್ಟ ಸೈಲ ಬಿಡುವಲ್ಲ ನಮ್ಮನ.
ಆ ಮಗ ಬೆನ್ನ ಹೆಚ್ಚಾನ.
ಇವನ್ ಹೆರದಾವಳ. ಏ ಮಗನ, ಇಷ್ಟೆಲ್ಲಾ ಹಾರ್ಯಾಡಕತ್ತಿ, ಆ ಮರಿ ಎಟ್ಟ ಕಾರ ಹೋಯ್ತಿಲೇ?
ನೀವಾರ ಎಟ್ಟಕ್ ಒಯ್ಯಾರ್ಲಿ ಅವನ?
ಏ ಮಗನ, ಸೈಲ್ ಬಿಟ್ಟು ನೋಡ, ಹತ್ತು ಸಾವಿರ ಆರು ಬಿಡುದಿಲ್ಲ ಮಗನ ಅದನ್ ಮರಿ.
ಹತ್ತ ಹತ್ತ ಅಲ್ಲ ನಿಮ್ಮವ್ರ, ಹತ್ತಕ್ಕಿಂತ ಒಂದ್ ಹೆಚ್ಚಿಗೆ ಮಾಡೇ ಒಯ್ತೇನೆ ನಾವು.
ಇವೆಲ್ಲಿನ
ಯಾಂದ್ ಓದಿದ್ ಹೋಗಪ್ಪ ಹೋಗ.
ಇವ್ರ ಹಿರ್ದಾಳ್ ಯಾರು ಇವ್ರು ಆಗಾಳಿಂತ ಬಡ್ದಾಡಕತ್ತಾರ, ಬಡ್ದಾಡ್ ಗಿಡ್ದಾರ್ ಸತ್ ಗಿಡ್ದಾರ್ ತರಿಪ ನೋಡ್ಯಾರ ಬರ್ತಾನ ಇವ್ರು. ಏ ಯಾರು ನೀವ್? ಏ ಹಿಂಗ್ಯಾಕ್ ಬಡ್ದಾಡಕತ್ತೀರಿ?
ನೀವ್ಯಾರ ಸಾವ್ಕಾರ?
ಹೊಲದ ಮಾಲಕ್ ಕೊಣ.
ಏ ಸಾವ್ಕಾರ, ಮತ್ತಿಲ್ಲ ಒಂದ್ ಮರಿ ಒಂದ್ ಒಯ್ಯಾಕ್ ಬಂದವ್ರೆ.
ಹಾ,
ಈ ಕಟಕ್ ಸುಳಿ ಮಗ ಇಲ್ದಲ್ಲಿದೆಲ್ಲ ಜಗದಾಡತಾನಪ್ಪ.
ನೀವು ನಮ್ಮ ಹೊಲ್ದಾಗ ಯಾಕ್ರಿ ನೀವ? ನೀವು ಬ್ಯಾರೆ ಹೊಲಗಳ ಸಿಗ್ಲಿಲ್ಲ, ಇಲ್ಲಿ ಬಡ್ದಾಡ್ ಗಿಡ ಸತ್ರ ನಮ್ಮ ನಾವೇನ್ ಮಾಡಾಕ್ ಬರತ್ತೆ? ಅವ್ ಕುರಿ ಮಾಲಕರ ಇಲ್ಲ ನೋಡ್ತಾನ ತರ್ರಿ ಅವ್ನು
ಏ ಎಲ್ಲಿದ ನೋಡಪ್ಪ ಎಲ್ಲ.
ಏ ಸಾವ್ಕಾರ, ಅಟ್ ಕರ್ಕೊಂಡ್ ಪುಣ್ಯ ಕಟ್ಕೊಂಬರ ಕರ್ಕೊಂಬರ್ ಲಘು.
ನೋಡೇ ಬರ್ತಾನ ತರ್ರಿ ಅವ್ನು.
ಏ ಮಕ್ಕಳ್ರಿ, ನಮ್ಮ ಹೊಲ್ದಾಗದಾವ್ ಕಡ್ಲಿ ಗಿಡ, ಎಷ್ಟ್ ಮಂದಿ ಬರ್ತೀರಿ ಬರೀ ನಿಮ್ಮವ್ರ. ಹಾ.
ಬಾಪ ಬಾ, ಇಲ್ಲೇ ಕುರುಬ ಕುಂತಾನ. ಏ ಬಾಪ ಬಾ, ಮರಿ ಏನ್ ಕೊಡವ ಏನ್ ಮಾಡವ ಏನ ತೋರ್ಸ್ಲಾ ನಮ್ಗ.
ಹಾ ಕುಂದ್ರ, ಮಾತಾಡ್ನು ಕುಂದ್ರಿ.
ಏ ಮರಾಯ, ಕುಂಡ್ರಾಕ್ ಟೈಮ್ ಇಲ್ಲ ನಮಗ, ಪಟ್ನ ತೋರ್ಸಾವ ಇಲ್ವಾ?
ಅಂದಂಗ ಕಟ್ಟಿಗೆಲ್ಲಿ ಹೋದವ?
ಆಕೆ ಗುಮ್ಮಿಸ್ ಒಂದ್ ಹಾಳ ಆಕೆ ಆಕೆ ಮಗಳಿಗೆ ಆಕೆ ಸೊಕ್ಕ ಬಾಳ್ ಬಂದಿತ್ತು, ಎರಡು ಗುಮ್ಮಿ ಕಳಿಸ್ಯಾವ.
ಯಪ್ಪ, ಇನ್ನೊಮ್ಮೆ ನಿನ್ ಕುರಿಗೆ ಬರ್ದಂಗ ಮಾಡಿಬಿಟ್ಟಿ ಹೋಕಿನ.
ಹೋಗ್ಪಾ ಹೋಗುವ ಕುರುಬಗೌಡ, ಮರಿ ಹಿಡ್ಕೊಂಡ್ ಬಾ, ಯಾವ ನೋಡು ಮರಿ ತಗೊಂಬಾ ಅವನು.
ಕಮ್ಮನು ತೊಂಬಾಟ.
ಮರಿ ಇವ ನೋಡಪ್ಪ.
ಏನ್ಪ ಮಲಕ್ಕಿ, ಏನ್ ಟಗರ್ ಮರಿ ಏನ್ ಹೆಣ್ಮರಿಯೋ?
ಕರಿದ ಬಿಳಿದ?
ಕರಿದೇಳ.
ಕರಿದ ಟಗರ, ಬಿಳಿದು ಟಗರ.
ಬಿಳಿದು.
ಆತ್ ತಗೋಪ. ಈಗ ಮತ್ ತಿನ್ನಾಕ ಏನ್ ಹಾಕ್ತಿವಕ?
ಕರಿದ ಬಿಳಿದ?
ಕರಿದಕ
ಕರಿದ ಕುಲ್ಲ,
ಬಿಳಿದಕ
ಬಿಳಿದಕ್ಕೂ ಹುಲ್ಲ.
ಏನ್ ತಲಿ ಹಾಪ್ ಮಾಡಾಕತ್ತಪ್ಪ ಇವ, ಕಟ್ಕನ್ಕನ ಹತ್ತತ್ತು ಮಾಡಾಕತ್ತಲ್ಲ.
ಏ ತಡಿ ತಡಿ, ನಾ ಎಲ್ಲ ಮಾತಾಡೋದು ತಡಿ ಒಂದ್ ಜೋಡಿ.
ಚಂದ ಹೇಳ ಮಲ್ಲ, ನಮ್ ತಲಿ ಹಾಪಕಾವ.
ತಡಿ ತಡಿ, ಯಾಕಾಗಲ್ತ್ ಮಾಲಕ ಅಂದಂಗ ಇವಕ್ ಏನ್ ಕುಡಿಸ್ತೀಯ?
ಕರಿದಕ್ಕೋ ಬಿಳಿದ್ಕೋ?
ಹಾ, ಯಾಕಾಗಲ್ತ್ ಅಂದಂಗ ಬಿಳಿದ್ ಕೇಳ.
ಬಿಳಿದಕ್ ಹಾಲ, ಕರಿದಕ್ಕೋ ಹಾಲ.
ಕರಿದ್ಕ ದೊಡ್ಡ ತಲಿ ತಿನ್ನಪ್ಪ ಇವ.
ಏ ಸುರೇಶನ, ನಾ ಕೇಳ್ತಾನ ತಡಿ ಮರಯ.
ಕೇಳ ಮರ, ನನಗೂ ರಗಡಾಗೈತೆ.
ಏನ್ ಬಾಳ್ ಹಾಪ್ ಮಾಡ್ತಾನ ಅವ್ನ, ನಾ ಕೇಳ್ತಾನ. ಆಗೋತ್ ಮರಯ, ರೇಟ್ ಏನ್ ಹೇಳ್ತಿ?
ಕರಿದಕ್ಕೋ ಬಿಳಿದ್ಕೋ?
ಕರಿದಕ ಮತ್ ಬಿಳಿದಕ?
ಕರಿಕ್ ಹತ್ತು ಸಾವಿರ, ಬಿಳಿದಕ್ಕೂ ಹತ್ತು ಸಾವಿರ.
ಏನ್ ಗಂಟು ಬಿದ್ದು ಮರ, ನನಗ ಆಗುದಿಲ್ಲ. ಈ ಮರಿ ಬೇಕಾದ್ರೆ ನಿನ್ನ ತಗೋ ಮರ, ನಾ ಹೋಗ್ತೀನಿ.
ಏ ಬಾಯ್ಲ್ ಬಾಯ್ಲ್, ನಾ ಎಲ್ಲ ಮಾತಾಡಿ ಬಾ ಬಾ.
ಏನ್
ಈ ದೋಸ್ತ ಅವ ಅಡ್ಮುಟ್ಟದಾನ, ಕಟಕಿನ್ಕಿಂತ ಕೆಟ್ಟ ಅಡ್ಮುಟ್ಟದಾನ.
ಹ್ಮ್ ಹಾ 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 ಏನು ಇಲ್ದಲ್ಲಿ ನಾಟಕ ಮಾಡ್ತಾನವ.
ಮರಿ ತಗೋಣ, ನಮ್ ಕೈಯಾಗ ಸಿಗ್ತಾಳ ಅಕ್ಯ. ಸುಮ್ ಬಾ, ನಾ ಎಲ್ಲ ಯಾವಾರ ಮುಗಿಸ್ತಾನ ಬಾ. ಬಾ, ನಾ ಹೇಳ್ತಾನ.
ಏ ನೀವೇನ್ ಮರಿ ಒಯ್ಯೋ ಹಂಗ ಕಾಣೋದಿಲ್ಲ ನೀವ, ಎಟ್ಕಾರ ಒಯ್ತಿರಿ ನೀವ?
ಕರಿದು ಬೆಳಿದ ಯಾಕಪ್ಪ?
ಅವ್ನ್ ಕೂಡ ಆಡಿ ಅವ್ನ್ ಚಟನ ಕಲ್ಕೊಂಡಿಲ್ಲ.
ಅಯ್ಯೋ ಹೌದಪ್ಪ,
ಎತ್ತ ನಿನ್ ತಲೆಯಲ್ಲಿ ಐತಿ ಮೊದ್ಲ ವ್ಯಾಪಾರ ಮಾಡಾಕ ಕಾಡಾಕ್ತಾನವ.
ಯಾಕಾದ್ರ ಗೊತ್ತು? ಎಂಟ್ ಸಾವಿರ ಕೊಡ್ತೀವಲ್ಲ ಮರಿ
ಕರಿದ ಬಿಳಿದ?
ಬೆಳಿದಕ, ಮತ್ತ ಕರಿದ
ಹಾ ಒಯ್ಯ. ಅದನ್ನು ಒಯ್ಯ.
ಏ ಹಾಪದಾನು ಮರ ಇವ್, ಮತ್ ಎರಡು ಒಂದಲ್ಲ ಮರ, ಎರಡ್ ಸಾವಿರಕ್ಕೆ ಆಗ ಹ್ಞೂ ಅನ್ಬೇಕಲ್ಲ.
ಒಂದ ಇದ್ರ ಕರಿದು ಬಿಳಿದು ಅದಾವಲ್ಲ, ಮನ್ ಬದಲದಾವ.
ಏ ದೊಡ್ಡ ಹಾಪ ಇವ, ತುವ ತುವ.
ತಗೋ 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 ಮರಿ ತಗೋ.
ಹಾ
ಇವ್ನ ಯಾಪನ.
ಏ ಯಾರನ್ನ ಬರ್ಸ್ಬೇಕಂತ ಮಾಡ್ರಿ, ರೊಕ್ಕ ಕೊಡ್ತೀರೋ?
ಏ ರೊಕ್ಕ ಕೊಡ್ಬೇಕಲ್ಲ,
ಬಾರಪ್ಪ ಬಾ, ಕೊಡ್ತೇವ್ ಬಾ.
ಹಾ ಕೊಡ್ ಹಾ ಕೊಡ್ರಿ,
ಕೊಡ್ತೋ ಬಾ ಕೊಡ್ತೋ. ನಾ ಅಂದಂಗ ನಿನಗ ಚಿಲ್ಲರ್ ಕೊಡ್ಬೇಕು ಏನ್ ಗಟ್ಟಿ ಕೊಡ್ಬೇಕು?
ಗಟ್ಟಿ ಕೊಡ್ರಿ,
ಹ್ಮ್ ನೂರು ಕೊಡ್ನು ಐದ್ನೂರು ಕೊಡ್ನು?
ಐದ್ನೂರು ಕೊಡ್.
ತಗೋ, ಬಲಗೈ ಕೊಡ್ಲ ಎಡಗೈ ಕೊಡ್ಲ?
ಇಷ್ಟೊತ್ತನ ನಾ ತಿಳಿತೀನಿ ಕರೆ, ಸುಳ್ಳು ಮಕ್ಕಳು ನಾನು ಈ ಸಲ ಕಾಡಾಕತ್ರಿ ಇವ್ರು. ಆ ಯಾಕಾಗತ್ತು ಬಲಗ ಯಾಕೆ ಕೊಡ್.
ಹ್ಮ್ ಈಗೇನ ಅಟ್ಟು ಕೊಡ್ಲ ಏನ ಸಂಚಗಾರ ಅಟ್ಟ ಕೊಡ್ಲ?
ಓ ಇವ್ರ ಹಿರ್ದ ಒಂದ್ ಎಟ್ಟಾರ ಕೊಡ್ರಿ ನಿಮ್ ಹಿರ್ದಾಳ ಒಂದ.
ಏನ ಹಿಂಗ್ ಕೊಡ್ಲ ಏನ ಹಿಂಗ್ ಕೊಡ್ಲ?
ಏ ಹೆಂಗಾರ ಕೊಡವಲ್ಲ ಸುಳ್ ಮಕ್ಕಳ, ನಂದ ನನ್ ತಿರುಗಿಸಿಡಾಕತ್ರಿ, ಕೊಟ್ಟು ಹೋರಿ ಹೊಡ್ಕೊಂಡತ್ತ.
ಇಟ್ಟೋತನ ನೀ ನಮ್ಮನ ತಲಿ ಕೆಡಿಸಿ ಬೂಸ್ ಬಡ್ದತ್ತು.
ಹಿಂಗಾಗಿ ಆ ಕಟ್ಗಿ ನಿಮ್ಮಂತ ಸುಳ್ ಮಕ್ಕಳ ಕೈಯಾಗ ಸಿಕ್ ಓಡಿ ಹೋಗೈತಿ, ರೊಕ್ಕ ಕೊಟ್ಟು ಹೋರೇನ.
ತಗೋ ತಗೋ ಬಾಪ ಬಾ ನಡಿ.
ಬಾ ಮರಿ ಹೊಡ್ಕೊಂಡ್ ಹೋಗ್ ಬಾ.
ಈ ನನಗ ಮಗಳ ನಮಗ ಬುದ್ಧಿ ಕಲ್ಸಕ್ ಬಂದಾಳ.
ನಾ ಎಷ್ಟ್ ಮಂದಿನೆಲ್ಲ ಮಂಗ್ಯ ಮಾಡಿ ಬರ್ತಾನಿ, ಸುಳ್ ಮಕ್ಕಳ ನನ್ನ ಮಂಗ್ಯಾನ ಮಾಡಿ ಹೋದ್ರಲ್ಲ ಇವ್ರು.